ಏನು ಮಾಡ್ತಾ ಇದ್ದೀರಾ? ಆಫೀಸ್ಗೆ ಹೋದ್ರಾ? ಟಿಫನ್ ಮಾಡಿದ್ರಾ?
ಆಯಿತು ಸುಷ್ಮಾ, ನೀನು ಹೇಗಿದ್ದೀಯಾ? ಆಫೀಸ್ಗೆ ಬಂದಿದ್ದೀನಿ, ಟಿಫನ್ನು ಹೋಟ್ಲಲ್ಲಿ ಮಾಡ್ಕೊಂಡು ಬಂದೆ.
ಅಮ್ಮ ಅಪ್ಪ ಕೇಳ್ತಾ ಇದ್ರು ರೀ, ಯಾವಾಗ ಬರ್ತೀರಾ ಅಂತ. ಬೇಗ ಬನ್ನಿ ಆದಷ್ಟು.
ಆಯಿತು ಸುಷ್ಮಾ, ಆಮೇಲೆ ಕಾಲ್ ಮಾಡ್ತೀನಿ, ಆಫೀಸಲ್ಲಿ ಸ್ವಲ್ಪ ಕೆಲಸ ಇದೆ.
ಯಾಕೆ ಮಗಳೇ, ಏನು ಯೋಚನೆ ಮಾಡ್ತಾ ಇದೀಯಾ? ಏನಾರು ತಂದ್ಕೊಡ್ಲಾ? ಏನಾರು ತಿಂತೀಯಾ, ಕುಡಿತೀಯಾ, ಏನು ಮಾಡ್ತೀಯಮ್ಮ? ಏನು ಬೇಕು ಹೇಳು, ಸಂಕೋಚ ಪಟ್ಕೋಬೇಡ.
ಅಯ್ಯೋ ಹಾಗೇನಿಲ್ಲ ಅಮ್ಮ, ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿದ್ದೆ. ಪಾಪ ಅವರು ಕೆಲಸ ಅಂತ ಏನು ಮಾತಾಡಲಿಲ್ಲ ಜಾಸ್ತಿ, ಫೋನ್ ಇಟ್ಬಿಟ್ರು. ಊಟ ತಿಂಡಿಗೆಲ್ಲ ಏನು ಮಾಡ್ಕೊಂಡಿದ್ದಾರೋ ಏನೋ ಅಂತ ಯೋಚನೆ ಆಗ್ತಾ ಇದೆ.
ಅದಕ್ಕೆ ಹೇಳಿದ್ದಮ್ಮ, ಅಳಿಯಂದ್ರು ಇಲ್ಲಿಂದನೇ ಬಂದು ಅಪ್ ಆ್ಯಂಡ್ ಡೌನ್ ಮಾಡ್ಬೋದಪ್ಪ, ನೀನೊಂದು 4 ದಿನ ಇರೋವರೆಗೂ. ಬರೋದೇ ಇಲ್ವಲ್ಲ ಅವರು, ಯಾಕೆ ಆ ಥರ ಮಾಡ್ತಾರೆ? ಊಟ ತಿಂಡಿಗೆ ಅವ್ರಿಗೂ ತೊಂದರೆ ಅಂತ ನೀನು ಇಲ್ಲಿ ಯೋಚನೆ ಮಾಡ್ತೀಯ. ನೀನು ನೆಮ್ಮದಿಯಾಗಿದ್ದಂಗೆಲ್ಲ, ಅವರು ಅಲ್ಲಿ ಊಟ ತಿಂಡಿ ಸರಿ ಇಲ್ಲದಲ್ಲ ಅವರು ನೆಮ್ಮದಿಯಾಗಿದ್ದಂಗೆಲ್ಲ. ಹಾಗೆ ಅಂದ್ಕೊಂಡು ನೀನು ಯಾವಾಗಲೂ ಅಲ್ಲೇ ಇರೋಕ್ಕಾಗುತ್ತಾ ಮಗಳೇ? ಬರಬೇಕಲ್ವಾ ನೀನು, ಇಲ್ಲೊಂದು 4 ದಿನ ಇದ್ದು ಹೋಗ್ಬೇಕಲ್ವಾ?
ಏನೋ ಈ ಸಲ ಬರ್ತೀನಿ ಅಂತ ಹೇಳಿದಾರಮ್ಮ, ನೋಡೋಣ ಏನು ಮಾಡ್ತಾರೆ ಅಂತ.
ಅಂದಾಗೆ ನಾನು ಕೇಳದೆ ಮರ್ತೋದೆ ಕಣಮ್ಮ, ಹೇಗಿದ್ದಾರೆ ನಿಮ್ಮ ಅತ್ತೆ ಮತ್ತೆ ನಿನ್ನ ನಾದಿನಿ ಎಲ್ಲ?
ಅಯ್ಯೋ ಅವ್ರಿಗೇನಮ್ಮ, ಚೆನ್ನಾಗೇ ಇದ್ದಾರೆ, ಆದರೆ ನಮ್ಮ ತಲೆ ತಿನ್ನೋದನ್ನ ಮಾತ್ರ ಬಿಟ್ಟಿಲ್ಲ ಅವರು.
ಯಾಕಮ್ಮ ಸುಷ್ಮಾ, ಯಾಕಮ್ಮ ಯಾಕಮ್ಮ ಆ ಥರ ಅಂತೀಯ? ಏನಾಯಿತು ಅಂತದು?
ಅಯ್ಯೋ ಏನಮ್ಮ, ನಮ್ಮತ್ತೆ ಅಲ್ಲಿದ್ರು ಅಯ್ಯಮ್ಮನ ಕಾಟ ಮಾತ್ರ ನನಗೆ ತಪ್ತಾ ಇಲ್ಲ. ಫೋನ್ ಮಾಡಿ ಏನು ತಿಂಡಿ ಮಾಡೋಳು ನಿನ್ನ ಹೆಂಡ್ತಿ, ಏನು ಮಾಡ್ತಾಳೋ, ಎದ್ದೋಳ ಕುಂತವಳ ಮಲ್ಕೊಂಡವಳ ಅಂತ ಯಾವಾಗಲೂ ಕೇಳ್ತಾ ಇರ್ತಾರೆ ಕಣಮ್ಮ. ಅದೇ ಹಿಂಸೆ ಆಗ್ಬಿಟ್ಟಿದೆ ನನಗಂತೂ. ತಿಂಗಳಾಯ್ತಿದ್ದಂಗೆ ಅವ್ರ ಸಂಬಳದಲ್ಲಿ ಅರ್ಧ ಸಂಬಳನ ಅವ್ರ ಅಮ್ಮಂಗೆ ಕಳಿಸ್ಬಿಡ್ಬೇಕು ಕಣಮ್ಮ. ಏನೋ ಏನೋ ಸಾಕ್ತೀಯ ನಿನ್ನನ್ನು, ಏನೂ ಸಾಕೋದಿಲ್ಲ ಏನಿಲ್ಲ, ನಮ್ಗೆ ಅದಕ್ಕಿಲ್ಲ ಇದಕ್ಕಿಲ್ಲ, ನಿನ್ನ ತಂಗಿ ದುಡ್ಮೇಲೆ ನಾವು ಜೀವನ ಮಾಡೋಕ್ಕಾಗುತ್ತೇನೋ, ನಿನ್ನದಲ್ವೇನೋ ಕರ್ತವ್ಯ ಅಮ್ಮನ ನೋಡ್ಕೊಳ್ಳೋದು, ಕಳಿಸು ಸಂಬಳ ಇಲ್ಲ ಏನು ಮಾಡ್ತೀಯ, ಇರೋದು ನೀವು ಇಬ್ಬರೇ ಅಲ್ವಾ ಅಂತ ಹೇಳ್ತಾರೆ ಕಣಮ್ಮ. ಇವರು ಅಷ್ಟೇ, ತಿಂಗಳಾದರೆ ಸಂಬಳನ ಅಲ್ಲಿಗೆ ಕಳಿಸ್ಬಿಡ್ತಾರೆ, ಇನ್ನು ಮಿಕ್ಕಿದ್ರಲ್ಲಿ ನನಗೆ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡು, ಏನು ಮಾಡೋಕ್ಕಾಗುತ್ತೆ, ನಂದು ಕಮಿಟ್ಮೆಂಟ್ ಇದೆಯಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಏನು ಒಂದು ರೂಪಾಯಿ ಉಳ್ಸಲ್ಲ ಅಮ್ಮ, ಹೀಗೆ ಮಾಡ್ತಾ ಇರ್ತಾರೆ ಯಾವಾಗ್ಲೂ.
ಯಾಕೆ ಅವಳಿಗೂ ಒಳ್ಳೆ ಸಂಬಳ ಬರುತ್ತೆ ಅಂತ ಹೇಳ್ತೀಯಲ್ಲಮ್ಮ, ಅವ್ರು ಏನು ಮಾಡ್ತಾರೆ ಸಂಬಳ ಎಲ್ಲ?
ಅಯ್ಯೋ ಅವಳಿನ್ನ ಮದುವೆ ಆಗಿಲ್ವಲ್ಲಮ್ಮ, ಅದಕ್ಕೆ ಅವಳ ಮದುವೆಗೆ ಅಂತ ಎಲ್ಲ ಕೂಡಿಟ್ಕೊತಾ ಇದ್ದಾಳಂತೆ. ಏನು ಬೇಕೋ ಅದೆಲ್ಲ ಒಡವೆ ಎಲ್ಲ ಮಾಡಿಸ್ಕೊಂಡಿದ್ದಾಳೆ, ದುಡ್ಡೆಲ್ಲ ಬ್ಯಾಂಕಲ್ಲಿ ಇಟ್ಕೊಂಡಿದ್ದಾಳೆ ಕಣಮ್ಮ. ಏನು ಒಂದು ರೂಪಾಯಿ ಯಾವುದಕ್ಕೂ ಅವಳು ಖರ್ಚೇನು ಮಾಡೋದಿಲ್ಲ, ಅವಳಿಗೆ ಏನು ಬೇಕೋ ಅದನ್ನು ಮಾತ್ರ ತೊಗೊಳ್ತಾಳೆ ಅಷ್ಟೇ. ಆದರೂ ನಮ್ಮ ಅತ್ತೆ ಹೇಳೋದು ನನ್ನ ಮಗಳೇ ನನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಅಂತಲೇ ಯಾವಾಗಲೂ ಅಂತಾರೆ. ಇವರಿಷ್ಟೆಲ್ಲ ಮಾಡಿದ್ರೆ ಇವ್ರ ಮೇಲೆ ಪ್ರೀತಿನೇ ಇಲ್ಲ. ಆದರೆ ಇವ್ರಿಗೆ ಅದೆಲ್ಲ ಅರ್ಥ ಆಗೋದಿಲ್ಲ. ನಾನಂತೂ ಏನು ಹೇಳೋಕ್ಕೋಗಲ್ಲಮ್ಮ, ಏನಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನಿರ್ತೀನಿ.
ಹಿಂಗಾದರೆ ಹೆಂಗೆ ಸುಷ್ಮಾ, ನೀನು ಸುಮ್ಮನೆ ಇದ್ದರೆ ಅವರು ಹಿಂಗೆ ಮಾಡ್ತಾಯಿದ್ರೆ ಮುಂದೆ ನಿಮ್ಮ ಭವಿಷ್ಯ ಹೇಗೆ ಈ ಥರನೇ ಆದರೆ?
ಏನಾದರೂ ಹೇಳಕ್ಕೆ ಹೋದರೆ ಏನು ಮಾಡಲಮ್ಮ? ನನ್ನ ತಂಗಿ ಇನ್ನೂ ಮದುವೆ ಆಗಿಲ್ಲ, ಅವಳು ಮದುವೆ ಮಾಡಬೇಕು, ಅವಳನ್ನು ನೋಡಬೇಕಲ್ವಾ, ನಮ್ಮದೇ ನೋಡ್ತಾ ಇದ್ರೆ ಆಗುತ್ತಾ ಅಂತ ಹೇಳ್ತಾರೆ. ಅಯ್ಯೋ, ನಮ್ಮಮ್ಮ ತುಂಬ ಕಷ್ಟಪಟ್ಟಿದ್ದಾರೆ ಜೀವನದಲ್ಲಿ, ಅವ್ರು ಕಷ್ಟಪಟ್ಟು ಓದ್ಸಿರೋದಕ್ಕೇ ನಾವು ಇಷ್ಟು ಚೆನ್ನಾಗಿರೋದು. ನಮ್ಮಮ್ಮ ಏನು ಕೇಳಿದ್ರು ನಾನಂತೂ ಇಲ್ಲ ಅಂತ ಅನ್ನೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ ಕಣಮ್ಮ ಯಾವಾಗೂ.
ಅಯ್ಯೋ, ನನಗೆ ಗೊತ್ತಿಲ್ವೇನಮ್ಮ ನಿಮ್ಮ ಅತ್ತೆ ಎಂಥವಳು ಅಂತ. ನನಗೆ ಮೊದಲೇ ಇಷ್ಟ ಇರಲಿಲ್ಲ ನಿನ್ನ ಕೊಟ್ಟು ಮದುವೆ ಮಾಡೋಕ್ಕೆ ಅಂತ. ನಿಮ್ಮ ಅಪ್ಪನೇ ಕುಣ್ಕೊಂಡು ಕುಣ್ಕೊಂಡು ಮಾಡ್ದ ಮದುವೆನ. ನನ್ನ ತಂಗಿ ಮಗನಿಗೆ ಮಾಡ್ತೀನಿ ನಾನು ಅಂತ. ಅವಳು ಎಂಥವಳು ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣಮ್ಮ. ನೀನು ಅಂದ್ಕೊಂಡಂಗಿಲ್ಲ ಅವಳು. ನಿಮ್ಮತ್ತೆ ನನಗೆ ಹೊಸಿ ಕಾಟ ಕೊಟ್ಟಿದ್ದಾಳೆ. ಅವಳ ಕಾಟ ನೆನೆಸ್ಕೊಂಡ್ರೆ ನಂಗೆ ಈಗಲೂ ಬೇಜಾರಾಗುತ್ತೆ. ಹೆಂಗೋ ದೂರ ಇದ್ದಾರಲ್ಲ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ ನಾನು. ನಿನಗೂ ಬಡ್ಕೊಂಡೆ ನಾನು, ಬೇಡ ಮದುವೆ ಆಗಬೇಡ ಅವನ್ನ ಬೇಡ ಅಂತ. ಆದರೆ ನೀನೇ ನಮ್ಮಪ್ಪ ಏನು ಹೇಳ್ತಾರೋ ಅದನ್ನೇ ಮಾಡ್ತೀನಿ ಅಂತ ಮಾಡಿಕೊಂಡೆ. ನೋಡು ಈಗ ಎಷ್ಟು ಕಷ್ಟ ಅನುಭವಿಸ್ತಾ ಇದೀಯ ಅಂತ. ಏನೋ ಹೋಗ್ಲಿ ಬಿಡು, ನಿನ್ನ ಗಂಡನಾದರೂ ಒಳ್ಳೆಯವನಲ್ವ ಅಂದರೆ ಅವನು ಅಮ್ಮನ ಮಾತು ಕೇಳ್ಕೊಂಡೆ ಕುಣಿತಾನೆ. ಏನೋ ಇವಾಗ ದೂರ ಇರೋದಕ್ಕೆ ಪರವಾಗಿಲ್ಲ, ಬಂದು ಜೊತೆಲೇ ಇರ್ತೀನಿ ಅಂದರೆ ಅವಾಗ ಹೆಂಗೆ ಮಾಡ್ತಾಳೆ ನೋಡು ಅಂತೆ ನಿನಗೆ. ದೂರ ಇದ್ದೇ ಇಷ್ಟು ಕಾಟ ಕೊಡ್ತಾಳೆ ಅಂದರೆ ಜೊತೇಲಿ ಇರ್ಸ್ಕೊಂಡ್ರೆ ಇನ್ನೆಷ್ಟು ಕಾಟ ಕೊಡ್ತಾಳೆ ಅಂತ ನೋಡು.
ಅಯ್ಯೋ, ಏನೋ ಹೇಳ್ತಾ ಇದ್ರು ಕಣಮ್ಮ, ಕೆಲಸ ಇಲ್ಲಿಗೆ ಆಗ್ತಾ ಇದೆ, ನಿನ್ನ ತಂಗಿದು ಇಲ್ಲೇ ಬಂದಿರ್ತೀವಿ ಕಣೋ, ಸುಮ್ಮನೆ ಬೇರೆ ಬೇರೆ ಮನೆ ಮಾಡ್ಕೊಂಡು ಏನಕ್ಕೋ ಎರಡು ಕಡೆ ಬಾಡಿಗೆ ಕಟ್ಕೊಂಡಿರ್ಬೇಕು, ಒಟ್ಟಿಗೆ ಇರಬೋದಲ್ಲ, ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ರು ಕಣಮ್ಮ.
ಏನು ಸುಷ್ಮಾ, ಏನು ಹೇಳ್ತಾ ಇದೀಯಾ? ಅವ್ರನ್ನ ನಿಮ್ಮ ಜೊತೇಲಿ ಇಟ್ಕೊಳ್ಳೋದ ಅಷ್ಟೇ, ಮುಗೀತು ನಿನ್ನ ಕತೆ ಅಂತ ಅನ್ಕೋ. ಅವಳೇ ನಿನ್ನ ನಾದ್ನಿ ಏನೋ ಬೆಳಗ್ಗೆ ಎದ್ದು ರೆಡಿಯಾಗಿ ತಿಂಡಿ ತಿನ್ಕೊಂಡು ಅವಳಿಗೆಲ್ಲ ಟಿಫನ್ ರೆಡಿ ಮಾಡಿ ಎಲ್ಲ ಕಳಿಸ್ಬೇಕು. ನೀನು ಮನೇಲಿ ಇರ್ತೀಯಲ್ಲ, ಇನ್ನೇನು ಮಾಡ್ತೀಯ ಅಂತ ಹೇಳ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಅವ್ರ ಚಾಕ್ರಿ ಮಾಡ್ಕೊಂಡೇ ಇರಬೇಕಾಗತ್ತಷ್ಟೇ. ನಿಮ್ಮ ಅತ್ತೆ ಅಂತೂ ಒಂದು ಕಡ್ಡಿ ಈ ಕಡೆಯಿಂದ ತೆಗೆದು ಆ ಕಡೆ ಮಡಗ್ದೋಳಲ್ಲ, ಮುಂದೆ ಕುತ್ಕೊಂಡಿದ್ದತ್ರನೇ ಎಲ್ಲ ಮಾಡಬೇಕು ಅವಳಿಗೂ. ಹೋಗ್ಲಿ ಏನೋ ಬಿಡು, ನೋಡಿಕೊಂಡು ಮಾಡೋಣ ಅಂದರೆ ಸುಮ್ಮನಿರ್ತಾಳ? ಅದು ಇಲ್ಲ, ಪ್ರತಿಯೊಂದು ಕೆಲಸದಲ್ಲೂ ತಪ್ಕೊಂಡು ಹಿಡಿತಾಳೆ. ನಿನ್ನ ಗಂಡ ಅಂತೂ ಯಾವತ್ತೂ ನಿನ್ನ ಪರವಾಗಂತೂ ನಿಲ್ಲೋದೇ ಇಲ್ಲ ಅಷ್ಟೇ. ಈಗೇನೋ ಅವರಮ್ಮ ದೂರ ಇದ್ದಾರೆ ಅಂತ ಸುಮ್ಮನಿರ್ತಾನೆ ಅಷ್ಟೇ. ಅವರಮ್ಮ ಎದುರುಗಡೆ ಇದ್ರಂತೂ ಅಷ್ಟೇ, ಅವನು ಅಷ್ಟೇ. ಮನೆ ಕೆಲಸದೊಳನ್ನ ಮಾಡ್ಕೊಂಬಿಡ್ತಾರೆ ಅವಾಗ ನಿನ್ನ. ಯೋಚನೆ ಮಾಡು ನೀನು.
ಮತ್ತೆ ನಾನೇನು ಮಾಡ್ಲಮ್ಮ ಹಾಗಾದರೆ ಇವಾಗ? ಅವ್ರು ಇನ್ನೂ ಬರ್ತೀನಿ ಅಂತ ಹೇಳಿದ್ದಾರೆ, ಬಂದಿಲ್ವಲ್ಲ ಬಿಡು.
ನಿಮ್ಮತ್ತೆ ಬುದ್ಧಿ ಇನ್ನೂ ನಿನಗೆ ಗೊತ್ತಿಲ್ಲ ಅಷ್ಟೇ, ಅದಕ್ಕೆ ಈ ಥರ ಮಾತಾಡ್ತೀಯ. ನಿಮ್ಮ ಅತ್ತೆ ಹತ್ರ ತುಂಬ ಮನೆ ಹಾಳು ಬುದ್ಧಿ ಇದೆ, ಮನೆ ಹಾಳು ಮಾಡಿಬಿಡ್ತಾಳೆ ಬಂದು ಸೇರಿಕೊಂಡ್ರೆ ಇಲ್ಲಿಗೆ. ಯಾವುದೇ ಕಾರಣಕ್ಕೂ ಅವಳನ್ನಂತೂ ಮನೆಗೆ ಸೇರಿಸ್ಕೋಬೇಡಿ ನೀವು.
ಅಮ್ಮ, ನಾನು ಆ ಥರ ಮಾಡೋಕ್ಕಾಗುತ್ತೇನಮ್ಮ? ಅವ್ರನ್ನ ಮನೆಗೆ ಬರಬೇಡಿ ಅಂತ ಹೇಳೋಕ್ಕಾಗುತ್ತಾ?
ನಾನು ಮನೆಗೆ ಬರಬೇಡಿ ಅಂತ ಹೇಳಿ ಅಂತ ಹೇಳ್ತಾ ಇಲ್ಲ. ಅವರೇನಾದರೂ ಮನೆಗೆ ಬಂದರೆ ನೀನು ಕೆಲ್ಸಕ್ಕೆ ಹೋಗು, ಸುಮ್ಮನೆ ಮನೇಲಿ ಏನಕ್ಕೆ ಇರ್ತೀಯ? ಮನೇಲೇ ಇರ್ತೀಯಾ ಮನೇಲೇ ಇರ್ತೀಯಾ, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಮಾಡಿಸ್ತಾರೆ. ಅವಳು ನೋಡು ಕೆಲ್ಸಕ್ಕೆ ಹೋಗ್ತಾಳೆ, ಅವಳಿಗೆ ಕೆಲಸ ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ ಅಂತ ಹೇಳ್ತಾರೆ. ನೀನು ಚಾಕ್ರಿ ಮಾಡ್ಕೊಂಡು ಮನೇಲೇ ಬಿದ್ದಿರ್ಬೇಕಾಗತ್ತೆ ಅವಾಗ. ನಿಂಗೆ ಬೆಲೆನೂ ಇರಲ್ಲ, ಎಂಥದ್ದು ಇರಲ್ಲ.
ನಾನು ಏನು ಮಾಡ್ಲಮ್ಮ, ನಿಮ್ಮ ಹಳೆ ಅಂದರೆ ಕೆಲ್ಸಕ್ಕೇನು ಹೋಗೋದು ಬೇಡ ಅಂತಾರೆ.
ಈಗೇನೋ ಪರವಾಗಿಲ್ಲ ಸುಷ್ಮಾ, ನೀವಿಬ್ಬರೇ ಇದ್ದೀರಾ, ನಡೆಯುತ್ತೆ. ಮುಂದೆ ಹೀಗೆ ಇರುತ್ತಾ?
ಏನೋ ಬೇಡಮ್ಮ, ಏನಾಗುತ್ತೋ ನೋಡೋಣ. ಅವಳ್ದೊಬ್ಳದ್ ಮದುವೆ ಆದರೆ ನಮಗೂ ಇನ್ನೇನು ಖರ್ಚಿರೋದಿಲ್ಲ, ಆವಾಗ ಆರಾಮಾಗಿರ್ತೀವಿ ನಾವು. ಅವಳು ಸಂಪಾದನೆ ಮಾಡ್ತಾ ಇದ್ದಾಳಲ್ಲ, ಕೂಡಿಟ್ಟಿರ್ತಾಳೆ ಅವಳು.
ಅಯ್ಯೋ, ಅವಳು ಇಟ್ಟಿದ್ರು ಅದನ್ನು ನಿಮ್ಮ ಅತ್ತೆ ಕೊಡೋಕೆ ಬಿಡೋದಿಲ್ಲ. ಏನೋ ಅಣ್ಣ ಆಗಿ ನೀನು ಅವಳನ್ನ ಮದುವೆನೂ ಸಹ ಮಾಡೋಕ್ಕಾಗಲ್ವ ನಿನಗೆ, ಇನ್ನೇನು ಮಾಡ್ತೀಯ ನೀನು ಅವಳಿಗೆ ಅಂತ ಕೇಳ್ತಾನೆ ನಿಮ್ಮತ್ತೆ. ಈಗಲಿಂದಾನೇ ನಿನ್ನ ಗಂಡ ಅವರಿಗೆ ದುಡ್ಡು ಕೊಡೋದನ್ನ ನಿಲ್ಲಿಸಿ ಆ ದುಡ್ಡನ್ನೇ ಕೂಡಿಟ್ಟು ಅವಳು ಮದುವೆ ಮಾಡಿದ್ರೆ ಆಗುತ್ತೆ. ಅದು ಬಿಟ್ಬಿಟ್ಟು ತಿಂಗಳ ತಿಂಗಳೂ ಅವಳಿಗೆ ಬರೋದ್ರಲ್ಲಿ ಅರ್ಧ ಸಂಬಳ ಕೊಟ್ಟು ಮತ್ತೆ ಅವಳ ಮದುವೆನೂ ಮಾಡಬೇಕು ಅಂದರೆ ಎಲ್ಲಿಂದ ತರ್ತಾನೆ ನಿನ್ನ ಗಂಡ? ಅದೇ ಸಾಲ ಮಾಡಬೇಕಾಗತ್ತೆ ಅಷ್ಟೇ ದುಡ್ಡನ್ನ. ಏನಕ್ಕೆ, ಅವಳಿಗೆ ಬರುತ್ತಲ್ಲ ಸಂಬಳ, ಅದರಲ್ಲೇ ಖರ್ಚು ಮಾಡ್ಕೊಳ್ಳಿ ಬಿಡು. ನೀವೇನಕ್ಕೆ ಇಲ್ಲಿಂದ ಕಳಿಸ್ಬೇಕು ದುಡ್ಡನ್ನ ಅವರಿಗೆ?
ಅಯ್ಯೋ ಏನೋ ನಂಗೆ ಅದೇನೋ ಗೊತ್ತಿಲ್ಲ ಕಣಮ್ಮ, ಅವ್ರ ಅಮ್ಮ ಮಗನ ವಿಚಾರ ಅದು.
ಅವರಮ್ಮ ಮಗನ ವಿಚಾರ ಅಂತ ಸುಮ್ಮನೆ ಇದ್ದರೆ ಆಗುತ್ತಾ? ಮತ್ತು ನೀನೇನಕ್ಕೆ ಆ ಮನೇಲಿರೋದು ಹೇಳು? ನಾನೇ ನಿಮ್ಮ ಅತ್ತೆ ಕಾಟನ ಸಹಿಸಿ ಸಹಿಸಿ ಸಾಕಾಗಿದೆ. ನಿಮ್ಮಪ್ಪನೂ ನಿನ್ನ ಗಂಡ ಆಡ್ದಂಗೆ ಆಡೋನು ಅವಾಗ ಅವ್ರ ಅಕ್ಕ ಅಂತ. ನನಗೂ ಎಲ್ಲೋ ಈಗ ನಿಮ್ಮ ಅತ್ತೆ ಕಾಟ ತಪ್ಪಿದೆ ಅಷ್ಟೇ. ನೀವೆಲ್ಲ ಚಿಕ್ಕೋರು, ಅವಾಗ ನಿಮಗೆ ಇನ್ನೂ ಅದೆಲ್ಲ ಗೊತ್ತಾಗ್ತಾ ಇರಲಿಲ್ಲ ಏನು ನಡೀತಾ ಇದೆ ಮನೇಲಿ ಅಂತ. ನಾವು ಗಂಡ ಹೆಂಡತಿ ಎಲ್ಲೇ ಹೋಗ್ಬೇಕು ಅಂದ್ರೂ ನಿಮ್ಮತ್ತೆ ಪರ್ಮಿಷನ್ ತೊಗೊಂಡೋಗ್ಬೇಕಾಗಿತ್ತು ಗೊತ್ತಾ? ಆ ಥರ ಮಾಡೋಳು ನಿಮ್ಮತ್ತೆ. ನಾವೆಲ್ಲರೂ ಹೋಗ್ತೀವಿ ಅಂದರೆ ಅವಳು ಜೊತೇಲಿ ಬರ್ತೀನಿ ಅಂತ ಅನ್ನೋಳು. ನಿಮ್ಮಪ್ಪ ಅವಳನ್ನ ಬಿಟ್ಟು ಎಲ್ಲೂ ಬರ್ತಾನೂ ಇರಲಿಲ್ಲ. ನನಗಂತೂ ಸಾಕು ಸಾಕಾಗೋಗಿತ್ತು. ನಾನೇ ಹೋಗೋದು ಬೇಡ ಅವ್ರ ಜೊತೆ ಅನ್ನೋಷ್ಟು ಬೇಜಾರಾಗ್ತಾಯಿತ್ತು ನನಗೆ ಅವಾಗ ಗೊತ್ತಾ? ನಿನಗೆ ಹೇಗೋ ದೂರ ಇದ್ದಾಳೆ, ಅದರಿಂದ ಅವಳ ಕಾಟ ಇನ್ನೂ ಗೊತ್ತಾಗಿಲ್ಲ ನಿನಗಷ್ಟೇ. ನೀ ಮದುವೆ ಆದಾಗಲಿಂದ ದೂರನೇ ಇದ್ದೀರಲ್ಲ, ಅದರಿಂದ ನಿನ್ಗೆ ಅವಳ ಬಗ್ಗೆ ಗೊತ್ತಿಲ್ಲ. ಪ್ರತಿಯೊಂದು ಏನೇ ಅಡುಗೆ ಮಾಡಬೇಕು ಅಂದರೂ ಅವಳನ್ನೇ ಕೇಳಿ ಮಾಡಬೇಕಾಗಿತ್ತು ಅವಾಗ. ಏನಾರು ಕೇಳ್ದಲೇ ಮಾಡಿದ್ರೆ ಊಟನೇ ಮಾಡ್ತಾ ಇರಲಿಲ್ಲ. ಅಯ್ಯೋ ಯಾಕೋ ನಂಗೆ ಹಸಿವಿಲ್ಲ, ನನಗೆ ಅದು ತಿನ್ನೋಕ್ಕಾಗ್ತಾಯಿಲ್ಲ, ಆಗಿದೆ ಹೀಗಿದೆ ಅಂತ ನಾಟಕ ತೆಗಿಯೋಳು. ನಿಮ್ಮಪ್ಪನೋ ಸುಮ್ಮನೆ ಇರ್ತಿರ್ಲಿಲ್ಲ. ಅಯ್ಯೋ ನಮ್ಮ ಅಕ್ಕಂಗೆ ಯಾಕೋ ಊಟ ಸೇರ್ತಾ ಇಲ್ವಂತೆ, ನನಗೂ ಊಟ ಬೇಡ ಅಂತ ನಿಮ್ಮಪ್ಪನೂ ಮಾಡ್ತಾ ಇರಲಿಲ್ಲ.
ಹೌದಾ ಅಮ್ಮ, ಅತ್ತೆ ಹಾಗೆಲ್ಲ ಮಾಡ್ತಾರಾ?
ಅಯ್ಯೋ ಇದಷ್ಟೇ ಅಲ್ಲ, ನಿಮ್ಮತ್ತೆ ನಾಟಕ ಒಂದಾ ಎರಡಾ? ನನಗೂ ನೋಡಿ ನೋಡಿ ಸಾಕಾಗೋಗಿತ್ತು. ಯಾವಾಗ ಇವಳು ಕಾಟ ತಪ್ಪುತ್ತೋ ಅನ್ನಿಸ್ತಾ ಇತ್ತು. ನಮ್ಮತ್ತೆ ಕಾಟ ಇರಲಿಲ್ಲ, ನಿಮ್ಮತ್ತೆ ಕಾಟನೇ ನನಗೆ ಜಾಸ್ತಿ ಆಗ್ಬಿಟ್ಟಿತ್ತು. ನಮ್ಮತ್ತೆ ಪಾಪ ನಾನು ಬರೋಷ್ಟರಲ್ಲೇ ದೇವ್ರ ಪಾದ ಸೇರ್ಕೊಬಿಟ್ಟಿದ್ರು. ಇವಳು ಅದು ಯಾರ ಥರನೋ ಗೊತ್ತಿಲ್ಲ ಕಣಮ್ಮ, ಆ ಥರ ಕಾಟ ಕೊಡೋಳು ನನಗಂತೂ. ಬಾಯಲ್ಲಿ ಮಾತ್ರ ಹೇಳೋಳು, ಅಯ್ಯೋ ಅದಕ್ಕೆ ನೀವು ನಮ್ಮಮ್ಮನ ಥರ ಅಂತ. ಅವ್ರ ತಮ್ಮ ಬಂದಾಗ ಮಾತ್ರ ಕೆಲಸ ಮಾಡೋ ಥರ ನಾಟಕ ಆಡೋಳು. ಅವ್ರ ತಮ್ಮ ಇಲ್ಲ ಅಂದರೆ ಯಾವ ಕೆಲಸನೂ ಮಾಡ್ತಾನೇ ಇರಲಿಲ್ಲ. ಅಯ್ಯೋ ಎಲ್ಲ ಮಾಡಿ ಸಾಕಾಯಿತು ನನಗೆ, ಸುಸ್ತಾಯಿತು, ಹಂಗೆ ಹಿಂಗೆ ಅಂತ ಏನಾರು ನಾಟಕ ಆಡೋಳು. ನಿಮ್ಮಪ್ಪ ಅದನ್ನೇ ನಂಬೋರು. ಅಯ್ಯೋ ನನ್ನ ತಂಗಿ ನೋಡು ನಿನಗೆ ಎಷ್ಟು ಸಹಾಯ ಮಾಡಿಕೊಡ್ತಾಳೆ ಅಲ್ವಾ ಅಂತ ಹೇಳೋರು. ನಾನೇನು ಅವಾಗಿಲ್ಲ ಅಂತಲೇ ಹೇಳೋಕ್ಕಾಗ್ತಿರ್ಲಿಲ್ಲ, ಹೌದು ಅಂತಲೇ ಹೇಳೋಕ್ಕಾಗ್ತಾಯಿರಲಿಲ್ಲ. ಸುಮ್ಮನೆ ಇರ್ತಾಯಿದ್ದೆ, ಇನ್ನೇನು ಮಾಡಲಿ ಹೇಳು. ಏನಾದರೂ ಹೇಳಕ್ಕೆ ಹೋದರೆ ಅಯ್ಯೋ ನಾನು ತಾಯಿಲ್ದಿರೋ ಹುಡುಗಿ, ಅದಕ್ಕೆ ನನಗೆ ಈ ಥರ ಅಂತಾರೆ ಆ ಥರ ಅಂತಾರೆ ಅಂತ ಹೇಳೋಳಪ್ಪ.
ನೀವೇ ನನಗೆ ಅಪ್ಪ ಅಮ್ಮ ಎಲ್ಲ ಅಂತ ಬೇರೆ ಅನ್ನೋಳು ಯಾವಾಗ್ಲೂ. ಅದಕ್ಕೆ ನಿಮ್ಮಪ್ಪ ಇನ್ನೂ ಮರ್ಗೋಗ್ಬಿಡೋರು, ಅಯ್ಯೋ ನಮ್ಮ ಅಕ್ಕ ನೋಡು ನಮ್ಮನ್ನೇ ತಂದೆ ತಾಯಿ ಅಂದ್ಕೊಂಬಿಟ್ಟಿದ್ದಾಳೆ ಅಂತ. ಅದಕ್ಕೆ ನಾನು ಏನು ಹೇಳಕ್ಕೆ ಹೋಗ್ತಾ ಇಲ್ಲ, ಸುಮ್ಮನೆ ಇರ್ತಾ ಇದ್ದೆ ಅಷ್ಟೇ. ಹೇಳಿದ್ರು ಎಲ್ಲಿ ನಿಮ್ಮಪ್ಪ ಕೇಳೋ ಸ್ಥಿತಿಲೂ ಇರಲಿಲ್ಲ ಬಿಡು.
ಹೌದಾ ಅಮ್ಮ, ಅಪ್ಪ ಹಾಗೆಲ್ಲ ಮಾಡೋರಾ?
ಅಯ್ಯೋ ನಿಮ್ಮಪ್ಪ ದಡ್ಡ, ಅವ್ರ ಅಕ್ಕನ ವಿಚಾರದಲ್ಲಿ ಏನೂ ಗೊತ್ತಾಗ್ತಾ ಇರಲಿಲ್ಲ. ಅವ್ರ ಅಕ್ಕ ಏನು ಮಾಡ್ತಾ ಇರ್ತಾರೋ ಅದನ್ನೇ ನಿಜ ಅಂತ ಅಂದ್ಕೊಂಡಿದ್ರು. ಅವ್ರ ಅಕ್ಕನೂ ತುಂಬ ಚೆನ್ನಾಗಿ ನಾಟಕ ಆಡ್ತಾಳಮ್ಮ, ಈಗಲೂ ಅದೇನೇ ಮಾಡೋದು. ಆದರೆ ನಿನಗೆ ನಿನ್ನ ಗಂಡಂಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ ಅದು. ನಾನು ಅನುಭವಿಸಿದ ಕಷ್ಟ ನನ್ನ ಮಗಳು ಅನುಭವಿಸ್ಬಾರ್ದು ಅಂತ ಇತ್ತು ನನಗೆ. ಆದರೆ ಏನು ಮಾಡೋದು, ನಿಮ್ಮಪ್ಪನೂ ನಮ್ಮ ಅಕ್ಕನ ಮಗನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂದರು. ನೀನೇ ಇಷ್ಟಪಟ್ಟು ನಾನು ಅವ್ರನ್ನೇ ಆಗ್ತೀನಿ ಅಂದೆ. ನಾನೊಬ್ಳು ಏನು ಮಾಡಲಿ ಅಂತ ಸುಮ್ಮನಾದೆ. ನಿನಗೂ ಹೇಳೋಷ್ಟು ಹೇಳಿದ್ರು ನೀನು ಕೇಳಲೇ ಇಲ್ವಲ್ಲಮ್ಮ.
ಹೌದಾ ಅಮ್ಮ, ಅತ್ತೆ ಹಾಗೆಲ್ಲ ಮಾಡಿದಾರ ನಿನಗೆ?
ಅಯ್ಯೋ ಮಗಳೇ, ಅವಳು ಮಾಡಿರೋ ಕತೆ ಹೇಳ್ತಾ ಇದ್ರೆ ದಿನನೇ ಸಾಕಾಗಲ್ಲ. ನಿಮ್ಮಪ್ಪ ಬಂದರೆ ಆಮೇಲೆ ಅದನ್ನು ಬೇರೆ ಕೇಳಿಸ್ಕೊಂಡ್ರೆ ಅದಕ್ಕೂ ಬೇರೆ ನಿನ್ನ ಜಗಳ ಮಾಡ್ತಾರೆ. ಇನ್ನೊಂದಿನ ಆ ವಿಚಾರದ ಬಗ್ಗೆ ಮಾತಾಡೋಣ ಬಿಡು. ನೀನು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡ, ನೀನು ಖುಷಿಯಾಗಿರಷ್ಟೇ. ಇರು, ಕಾಫಿ ಮಾಡ್ಕೊಬರ್ತೀನಿ. ನಿಮ್ಮಪ್ಪ ಬಂದರೆ ಕಾಫಿನೂ ಮಾಡಿಕೊಟ್ಟಿಲ್ಲ ಮಗಳಿಗೆ ಅಂತ ಬೇಜಾರು ಮಾಡ್ಕೊತಾರೆ. ಅಮ್ಮ ಮಗಳಿಗಿಬ್ರಿಗೂ ಮಾತಾಡೋಕ್ಕೆ ಟೈಮೇ ಸಾಕಾಗಲ್ಲ, ಮಾತಾಡಿದ್ರೆ ಟೈಮೇ ಗೊತ್ತಾಗಲ್ಲ ನಿಮಗೆ ಅಂತ ಅಂತಾರೆ. ಇನ್ನು ಅವರು ಬರೋ ಹೊತ್ತಾಯಿತು, ಬಂದಿದ ತಕ್ಷಣ ಕಾಫಿ ಕೇಳ್ತಾರೆ.
ಸುಜಾತ, ಸುಜಾತ.
ಅಮ್ಮ ನೋಡಮ್ಮ, ಹೇಗೆ ನೀನು ಅಪ್ಪ ನೆನಪಿಸ್ಕೊತಿದ್ದಂಗೆ ಬಂದ್ರಲ್ಲಮ್ಮ ಅಪ್ಪ.
ಅಯ್ಯೋ ನಿನಗೆ ನಗು ಬರುತ್ತೆ, ನನಗೆ ಎಲ್ಲಿ ಕೇಳಿಸ್ಕೊಂಡ್ರು ಅಂತ ಭಯ ಆಗ್ತಾ ಇದೆ. ನಾ ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡ್ರೋ ಏನೋ.